SRIPADA SREEVALLABHA LEELAVAIBHAVA ಐದನೆಯ ಅಧ್ಯಾಯ. ಶ್ರೀಪಾದ ಶ್ರೀವಲ್ಲಭ ಸ್ವಾಮಿನೇ ನಮಃ. ಶ್ರೀಪಾದರ ಜನನ ವೃತ್ತಾಂತ. ಶ್ರೀ ದತ್ತಾವತಾರರಾದ ಶ್ರೀಪಾದ ಸ್ವಾಮಿಯವರ ಲೀಲೆಗಳನ್ನು ದತ್ತ ಸಂಪ್ರದಾಯದ ಗುರುಪರಂಪರೆಯಲ್ಲಿನ ಪರಮಹಂಸ ಪರಿವ್ರಾಜಕಾಚಾರ್ಯರಾದ ಶ್ರೀ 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 ವಿಠಲಾನಂದ ಸರಸ್ವತಿ ಸ್ವಾಮಿಯವರಿಂದ ಕೇಳುವ ಭಾಗ್ಯವು ದೊರೆತಿರುವುದು ನಮ್ಮ ಪೂರ್ವ ಪುಣ್ಯ ವಿಶೇಷದಿಂದಲೇ. ಶ್ರೀಪಾದರ ಲೀಲಾ ವಿಶೇಷಗಳನ್ನು, ಅದ್ಭುತವಾದ ಘಟನೆಗಳನ್ನು, ವೇದ ವೇದಾಂತ ವಿವರಣೆಗಳನ್ನು ದರ್ಶಿಸಿ ಪುಳಕಿತಗೊಂಡು ಪ್ರಬೋಧಿಸುತ್ತಿರುವುದು ನಮ್ಮನ್ನು ಉದ್ಧರಿಸುವುದಕ್ಕಾಗಿಯೇ. ಈ ಕಲಿಯುಗದಲ್ಲಿ ಎಂತಹ ಮಹಾಪಾಪಗಳನ್ನಾದರೂ ನಾಶಪಡಿಸಲು ಮಹಾತ್ಮರ ಚರಿತ್ರೆಗಳಲ್ಲಿರುವ ಪ್ರತಿಯೊಂದು ಘಟನೆಯನ್ನು, ಲೀಲೆಯನ್ನು ಸತ್ಯವೆಂದು ನಂಬಿ ಶ್ರದ್ಧೆಯಿಂದ ಪಾರಾಯಣವನ್ನು ಮಾಡುವುದೇ ಸರಿಯಾದ ಪ್ರಾಯಶ್ಚಿತ್ತವೆಂದು ಶ್ರೀ ಗುರುಚರಿತ್ರೆಯಲ್ಲಿ ಸಿದ್ಧ ಸರಸ್ವತಿಗಳು ನಾಮಧಾರಕನಿಗೆ ಹೇಳಿರುವುದು ನಾವು ಎಂದಿಗೂ ಮರೆಯಬಾರದು. ಅಷ್ಟೇ ಅಲ್ಲದೆ ಸದ್ಗುರುಗಳ ಬೋಧೆಗಳನ್ನು, ಲೀಲೆಗಳನ್ನು ಯಾರು ಉತ್ಸಾಹದಿಂದ ಕೇಳುವರೋ ಅವರ ದುಷ್ಕರ್ಮಗಳು ನಾಶವಾಗುವುದು. ನಮ್ಮ ಜೀವನವೆಂಬ ನೌಕೆಗೆ ಸದ್ಗುರುವನ್ನು ಚುಕ್ಕಾಣಿಯೆಂದು ನಿರ್ಣಯಿಸಿಕೊಂಡಾಗ ನೌಕೆಯು ಯಾವ ತೊಂದರೆಗಳೂ ಇಲ್ಲದೆ ಸರಾಗವಾಗಿ ಸಾಗಿ ಸಂಸಾರ ಸಾಗರದಿಂದ ದಡವನ್ನು ಸೇರುತ್ತದೆ. ಇಲ್ಲಿಯವರೆಗೆ ಶ್ರೀ ಬಾಬಾಜಿಯವರು ಹೇಳಿದುದನ್ನೆಲ್ಲ ಕೇಳಿ, ಸ್ವಾಮಿ, ಈ ಗೋಕರ್ಣ ಕ್ಷೇತ್ರದಲ್ಲಿ ಶ್ರೀಪಾದರು ತೋರಿಸಿದ ಲೀಲೆಗಳು ತುಂಬ ಅದ್ಭುತವಾಗಿವೆ. ಅವರ ಜನ್ಮ ವೃತ್ತಾಂತವನ್ನು, ತದನಂತರದ ಕಾರ್ಯಕ್ರಮಗಳನ್ನು ವಿವರಿಸಿದರೆ ಅದನ್ನು ಕೇಳಿ ಧನ್ಯರಾಗುತ್ತೇವೆ. ಸದ್ಗುರುವಿನ ಲೀಲೆಗಳನ್ನು ಎಷ್ಟು ಸಲ ಕೇಳಿದರೂ ಇನ್ನೂ ಕೇಳಬೇಕೆನ್ನಿಸುತ್ತಿದೆ. ಕೇಳಿದಾಗಲೆಲ್ಲ ನಮ್ಮ ಪಾಪವು ನಿರ್ಮೂಲವಾಗುತ್ತಿರುತ್ತದೆ. ಬಾಬಾಜಿಯವರೇ, ದಯವಿಟ್ಟು ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸಲು ಶ್ರೀ ಬಾಬಾಜಿಯವರು ನಕ್ಕು, ಹೌದು, ಎಷ್ಟು ಸಲ ಕೇಳಬೇಕೆನಿಸಿದರೂ ಇನ್ನೂ ಕೇಳಬೇಕೆನಿಸುತ್ತದೆ ಎಂದರೆ ಚೆನ್ನಾಗಿದೆ. ಆದರೆ ನಾಯಿ ಬಾಲ ಡೊಂಕು ಎಂಬಂತೆ ನಮ್ಮಲ್ಲಿರುವ ವಕ್ರಬುದ್ಧಿಗಳು ಬದಲಾಗದಿದ್ದರೆ ಪ್ರಯೋಜನವಿಲ್ಲ. ಆದರೂ ಕೇಳಿ ಹೇಳುತ್ತೇನೆ. ಭಗವಂತನ ಪ್ರತಿ ಲೀಲೆಗೂ ಅರ್ಥವಿರುತ್ತದೆ, ಯಾವುದೂ ವ್ಯರ್ಥವಲ್ಲ ಎನ್ನುತ್ತಾ ಪ್ರಾರಂಭಿಸಿದರು. ಶ್ರೀ ಕ್ಷೇತ್ರ ಪೀಠಿಕಾಪುರ ವಿಶೇಷ. ಶ್ರೀಪಾದ ವಲ್ಲಭರ ಜನನ ವೃತ್ತಾಂತವನ್ನು ತಿಳಿಸುವ ಮೊದಲು ಆ ಶ್ರೀ ಕ್ಷೇತ್ರ ಮಹಿಮೆಯನ್ನು ಹೇಳುತ್ತೇನೆ ಕೇಳಿ. ಕಲ್ಲು ಸಕ್ಕರೆಯಲ್ಲಿ ಎಲ್ಲ ಕಡೆಯಲ್ಲಿಯೂ ಸಿಹಿಯು ಸಮವಾಗಿರುವಂತೆ ಮಹಾತ್ಮರ ಚರಿತ್ರೆಗಳು ಕೂಡ ಆದ್ಯಂತವೂ ಆಶ್ಚರ್ಯಕರವಾಗಿಯೂ ಅದ್ಭುತವಾಗಿಯೂ ಇರುತ್ತವೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಸಾಕ್ಷಾತ್ ಶ್ರೀ ದತ್ತಾತ್ರೇಯ ಸ್ವಾಮಿಯೇ ತಮ್ಮ ದಿವ್ಯ ಸಂಕಲ್ಪದಿಂದ ಭಕ್ತಜನರ ಉದ್ಧಾರಕ್ಕಾಗಿ, ದೀನಜನ ಸಂರಕ್ಷಣೆಗಾಗಿ ಈ ಭೂಮಿಯ ಮೇಲೆ ಮಾನವ ರೂಪದಲ್ಲಿ ಅವತರಿಸಿದ್ದಾನೆ. ಇದು ಒಂದು ದಿವ್ಯ ಲೀಲೆ. ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತರಲ್ಲಿ ಪೂರ್ವ ಸಮುದ್ರ ತೀರದಲ್ಲಿ ಆಗಿನ ವಿಶಾಖಪಟ್ಟಣದ ಜಿಲ್ಲೆಯಾಗಿದ್ದು, ನಂತರ ಪೂರ್ವ ಗೋದಾವರಿ ಜಿಲ್ಲೆಯಲ್ಲಿರುವ ಪೀಠಾಪುರಂ ಪಟ್ಟಣವು ಆ ಕಾಲದಲ್ಲಿ ಸಂಸ್ಥಾನಾಧೀಶರ ಆಳ್ವಿಕೆಯಲ್ಲಿತ್ತು. ಅನೇಕ ಸಣ್ಣ ಸಣ್ಣ ರಾಜರಿಗೆ ಈ ಪಟ್ಟಣದಲ್ಲಿ ಗೋದಾಮುಗಳಿದ್ದವು. ಪೀಠಾಪುರವು ಶ್ರೀಮಂತರ ನಗರವಾಗಿಯೂ ರಾಜಧಾನಿಯಾಗಿಯೂ ಪ್ರಸಿದ್ಧಿಯಾಗಿತ್ತು. ಅನೇಕ ಪಂಡಿತರಿಂದಲೂ ಪೌರಾಣಿಕರಿಂದಲೂ ವೇದ ವೇದಾಂಗಗಳನ್ನು ಅಧ್ಯಯನ ಮಾಡಿದ ಘನಪಾಠಿಗಳಾದ ಉತ್ತಮ ಬ್ರಾಹ್ಮಣರಿಂದಲೂ ಕೂಡಿ ಅಗ್ರಹಾರವೆಂದು ಖ್ಯಾತಿಯನ್ನು ಪಡೆದಿತ್ತು. ಈ ಪಟ್ಟಣದಲ್ಲಿ ಅಷ್ಟಾದಶ ಶಕ್ತಿಪೀಠಗಳಲ್ಲೊಂದಾದ ಪುರುಹೋತಿಕ ಎಂಬ ಶಕ್ತಿಪೀಠವಿರುವುದರಿಂದ ಪೀಠಿಕಾಪುರ ಅಗ್ರಹಾರವೆಂದು ಕರೆಯುತ್ತಾರೆ. ಅಷ್ಟೇ ಅಲ್ಲದೆ ಶಿವನು ಕುಕ್ಕುಟೇಶ್ವರ ಸ್ವಾಮಿಯಾಗಿ ಇಲ್ಲಿ ನೆಲೆಸಿದ್ದಾನೆ. ಇದಕ್ಕೆ ಸಂಬಂಧಿಸಿದ ಒಂದು ಪುರಾಣ ಕಥೆ ಇದೆ. ಪಾದಗಯಾ ವಿಶಿಷ್ಟತೆ. ಒಂದಾನೊಂದು ಕಾಲದಲ್ಲಿ ಗಯಾಸುರನೆಂಬ ರಾಕ್ಷಸನು ದೇವತೆಗಳನ್ನು ನಾನಾ ವಿಧವಾಗಿ ಹಿಂಸಿಸುತ್ತಿದ್ದನು. ದೇವೇಂದ್ರಾದಿ ಸಕಲ ದೇವತೆಗಳು ತ್ರಿಮೂರ್ತಿಗಳೊಂದಿಗೆ ಆ ರಾಕ್ಷಸನ ಸಂಹಾರದ ಬಗ್ಗೆ ಚಿಂತಿಸುತ್ತಿದ್ದರು. ಅವನನ್ನು ತ್ರಿಮೂರ್ತಿಗಳೂ ಸೋಲಿಸಲಾರರೆಂದು ತಿಳಿದು ಬ್ರಹ್ಮದೇವನು ಒಂದು ಉಪಾಯವನ್ನು ಹೇಳಿದನು. ಗಯಾಸುರನು ರಾಕ್ಷಸನಾಗಿದ್ದರೂ ನಿತ್ಯವೂ ಹೋಮ ಯಜ್ಞಗಳನ್ನು ತಪ್ಪದೇ ಮಾಡುತ್ತಿರುತ್ತಾನೆ. ಆದುದರಿಂದ ಗಯಾಸುರನ ನಾಭಿಸ್ಥಾನವನ್ನು ಯಜ್ಞಕುಂಡದಂತೆ ಬಳಸಿಕೊಳ್ಳಬೇಕು. ಯಜ್ಞಗಳಲ್ಲಿ ಭಕ್ತಿ ಇರುವ ಆ ರಾಕ್ಷಸನು ಇದಕ್ಕೆ ನಿರಾಕರಿಸುವುದಿಲ್ಲ ಎನ್ನಲು ದೇವತೆಗಳೆಲ್ಲರೂ ಗಯಾಸುರನ ಬಳಿಗೆ ಹೋಗಿ ತಮ್ಮ ಅಭಿಷ್ಟವನ್ನು ತಿಳಿಸಲು ವರಗರ್ವಿತನಾದ ಆ ರಾಕ್ಷಸನು ತ್ರಿಮೂರ್ತಿಗಳು ತನ್ನನ್ನು ಬೇಡುತ್ತಿರುವಂತೆಯೂ ಅವನು ನೀಡುತ್ತಿರುವಂತೆಯೂ ಭಾವಿಸಿ ಅಂಗೀಕರಿಸಿ ಹಿರಿಹಿರಿ ಹಿಗ್ಗಿದನು. ತ್ರಿಮೂರ್ತಿಗಳು ಒಂದು ನಿಯಮವನ್ನು ಕೂಡ ಅವನಿಗೆ ತಿಳಿಸಿದರು.
ಯಜ್ಞವು ಪೂರ್ತಿಯಾಗುವವರೆಗೂ ಅವನ ಶರೀರವು ಅಲುಗಾಡುವಂತಿಲ್ಲ. ಅಲುಗಾಡಿದರೆ ಅವನು ಸತ್ತು ಹೋಗುವನು. ಆ ಯಜ್ಞವು ಹತ್ತು ದಿನಗಳವರೆಗೆ ನಡೆಯುವುದು. ಹನ್ನೊಂದನೆಯ ದಿನ ಆತನು ಎದ್ದು ಹೋಗಬಹುದು ಎನ್ನಲು ನಿರಭ್ಯಂತರವಾಗಿ ಅಂಗೀಕರಿಸಿದನು ಮತ್ತು ಯಜ್ಞಭಂಗವನ್ನು ಮಾಡುವುದಿಲ್ಲವೆಂದು ಅಭಯವಿತ್ತನು. ಅವನು ತನ್ನ ಶರೀರವನ್ನು ಅಪರಿಮಿತವಾಗಿ ಬೆಳೆಸಿದನು. ಸಾವಿನ ಬಗ್ಗೆ ಅವನಿಗೆ ಭಯವೇ ಇಲ್ಲ. ಹತ್ತು ದಿನಗಳವರೆಗೆ ಯಜ್ಞವು ನಿರಾತಂಕವಾಗಿ ನಡೆಯಿತು. ಆ ರಾತ್ರಿಯು ಕಳೆದರೆ ನಿಯಮವು ಪೂರ್ತಿಯಾಗುವುದು. ಆದರೆ ವಿಷ್ಣು ಮಾಯಾಪ್ರಭಾವದಿಂದ ಅರ್ಧರಾತ್ರಿಯಲ್ಲಿ ಗಯಾಸುರನಿಗೆ ಲಘುಶಂಕೆಗೆ ಹೋಗಬೇಕೆನ್ನಿಸುತ್ತಿತ್ತು. ಅದೇ ಸಮಯಕ್ಕೆ ವಿಷ್ಣುವಿನ ಪ್ರೇರಣೆಯಿಂದ ಶಿವನು ಕುಕ್ಕುಟದ ರೂಪವನ್ನು ತಾಳಿ ಕೂಗಿದನು. ಆ ಕೋಳಿಯ ಕೂಗನ್ನು ಕೇಳಿ ಬೆಳಗಾಯಿತೆಂದು ತಿಳಿದು ಗಯಾಸುರನು ಮೇಲೆ ಏಳಲು ಯಜ್ಞ ಭಂಗವಾಯಿತು. ತಾನು ಯಜ್ಞಕ್ಕಾಗಿ ಶರೀರವನ್ನು ತ್ಯಜಿಸಿದರೂ ಕೀರ್ತಿಯುಂಟಾಗುತ್ತದೆ ಎಂಬ ಸಂತೋಷದಿಂದ ದೇವತೆಗಳ ಈ ಉಪಾಯವನ್ನು ನಿಂದಿಸಲಿಲ್ಲ. ಪ್ರಾಣ ಹೋಗುವುದಕ್ಕೆ ಮುನ್ನವೇ ದೇವತೆಗಳನ್ನು ಕುರಿತು, ಓ ದೇವಾಧಿದೇವತೆಗಳೇ, ಈ ಶರೀರವು ಹೋಗುತ್ತದೆ ಎಂಬ ಬಾಧೆಯಾಗಲಿ ಮಮತೆಯಾಗಲಿ ನನಗಿಲ್ಲ. ನನ್ನ ತಲೆಯಿರುವ ಪ್ರದೇಶವನ್ನು ಬ್ರಹ್ಮಗಯಾವೆಂದು, ನಾಭಿಯಿರುವ ಸ್ಥಳವನ್ನು ವಿಷ್ಣುಗಯಾವೆಂದು, ಪಾದಗಳಿರುವ ಸ್ಥಾನವನ್ನು ಪಾದಗಯಾವೆಂದು, ಶಿವಕ್ಷೇತ್ರವೆಂದು, ಪುಣ್ಯತೀರ್ಥಗಳೆಂದು ಅನುಗ್ರಹಿಸಿರಿ. ನೀವು ಸಹ ನನ್ನ ತೃಪ್ತಿಗಾಗಿ ಆಯಾ ಸ್ಥಾನಗಳಲ್ಲಿರಬೇಕು ಎಂದು ವರವನ್ನು ಬೇಡಲು ತ್ರಿಮೂರ್ತಿಗಳು ಸಂತೋಷದಿಂದ ಅಂಗೀಕರಿಸಿ ಆಶೀರ್ವದಿಸಿದರು. ಪೀಠಾಪುರದ ಪಾದಗಯಾ ಸಮೀಪದಲ್ಲಿ ಶಿವನು ಕುಕುಟೇಶ್ವರನಾಗಿ ನೆಲೆಸಿದ್ದಾನೆ. ಇಷ್ಟು ದೇವತಾ ಮಹಿಮೆಗಳಿಂದ ತುಂಬಿರುವ ಈ ಪೀಠಾಪುರವು ಒಂದು ಮಹಾಕ್ಷೇತ್ರವೆನಿಸಿಕೊಂಡಿದೆ. ಈ ಮೂರು ಗಯಗಳಲ್ಲಿ ಪುಣ್ಯಸ್ನಾನವನ್ನು ಮಾಡಿ ಭಕ್ತರು ಪಿತೃದೇವತೆಗಳಿಗೆ ಪಿಂಡ ಪ್ರದಾನವನ್ನು ಮಾಡುವುದರಿಂದ ವಿಶೇಷವಾದ ಫಲವುಂಟಾಗುತ್ತದೆ. ಇಲ್ಲಿನ ನಂದೀಶ್ವರನು ತುಂಬ ಮಹಿಮಾನ್ವಿತನು. ಇಂತಹ ಮಹಾಕ್ಷೇತ್ರದಲ್ಲಿ ಶ್ರೀ ದತ್ತಸ್ವಾಮಿಯವರು ಅಪಾರವಾದ ದಯೆಯಿಂದ ಸ್ವಯಂಭೂವಾಗಿ ನೆಲೆಸಿ ಪಾದಗಯಾ ಕ್ಷೇತ್ರವನ್ನು ಉದ್ಧರಿಸಿ ಪಾವನಗೊಳಿಸಿದ್ದಾರೆ. ಕುಂತಿ ಮಾಧವ ಕ್ಷೇತ್ರ. ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಂದ ಇಂದ್ರಪ್ರಸ್ಥವನ್ನು ನಿರ್ಮಿಸಿ ರಾಜಸೂಯ ಯಾಗವನ್ನು ಪೂರ್ತಿ ಮಾಡಿಸಿ ಅಗ್ರತಾಂಬೂಲವನ್ನು ಸ್ವೀಕರಿಸಿದನು. ಆ ಸಭೆಯಲ್ಲಿಯೇ ಶಿಶುಪಾಲನು ಮದವಿಹ್ವಲನಾಗಿ ಬಾಯಿಗೆ ಬಂದಂತೆ ಶ್ರೀಕೃಷ್ಣನನ್ನು ನಿಂದಿಸುತ್ತಿದ್ದನು. ಪರಮಾತ್ಮನ ಬಗ್ಗೆ ಎಲ್ಲ ತಿಳಿದಿದ್ದರೂ ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬಂತೆ ಶಿಶುಪಾಲನು ಹೀಯಾಳಿಸುತ್ತಿದ್ದನು. ಶಿಶುಪಾಲನ ನೂರು ತಪ್ಪುಗಳನ್ನು ಕ್ಷಮಿಸುತ್ತೇನೆಂದು ಅವನ ತಾಯಿಗೆ ಮಾತು ಕೊಟ್ಟಿದ್ದುದರಿಂದ ಶ್ರೀಕೃಷ್ಣ ನಿಂದೆಗೊಳಗಾಗುತ್ತಿದ್ದರೂ ಸುಮ್ಮನಿರುತ್ತಿದ್ದನು. ನೂರು ತಪ್ಪುಗಳೂ ಮುಗಿದು ನೂರ ಒಂದನೆಯದಕ್ಕೆ ಬಾಯಿ ತೆರೆಯುವಷ್ಟರಲ್ಲಿ ಸುದರ್ಶನ ಚಕ್ರವು ಆತನ ಶಿರಸ್ಸನ್ನು ಖಂಡಿಸಿತು. ಸಭಿಕರೆಲ್ಲರೂ ಆವಾಕ್ಕಾದರು. ಯಾಗ ಪೂರ್ತಿಯಾದ ನಂತರ ಬಂಧುಗಳೆಲ್ಲರೂ ಅಲ್ಲಿಂದ ಹೊರಟರು. ಶ್ರೀಕೃಷ್ಣನು ಎಲ್ಲರನ್ನೂ ಬೀಳ್ಕೊಟ್ಟು ಕೊನೆಯಲ್ಲಿ ಕುಂತೀದೇವಿಯ ಬಳಿಗೆ ಬಂದು, ಅತ್ತೆ, ನಾನು ಹೋಗಿ ಬರುತ್ತೇನೆ, ನಿನಗೇನು ಬೇಕೋ ಹೇಳು ಎನ್ನಲು ಕುಂತಿಯು ನನಗೆ ಯಾವಾಗಲೂ ಕಷ್ಟಗಳನ್ನೇ ಪ್ರಸಾದಿಸು ಎಂದು ಬೇಡಿದಳು. ಅದೇನಮ್ಮ, ಸುಖ ಸಂಪತ್ತುಗಳನ್ನು ಬಿಟ್ಟು ಯಾರಾದರೂ ಕಷ್ಟಗಳನ್ನು ಬಯಸುವರೇ ಎನ್ನಲು ಅದಕ್ಕೆ ಕುಂತಿಯು, ಕಷ್ಟದಲ್ಲಿರುವಾಗಲೇ ನಿನ್ನನ್ನು ಸ್ಮರಿಸಿಕೊಳ್ಳುವುದು, ನೀನು ಬಂದು ಕಾಪಾಡುವುದೂ ನಡೆಯುತ್ತದೆ. ಸುಖ ಸಂಪತ್ತುಗಳಿರುವಾಗ ನಿನ್ನನ್ನು ಸ್ಮರಿಸುವುದಿಲ್ಲ, ಅವು ನಮ್ಮನ್ನು ನಿನ್ನಿಂದ ದೂರಗೊಳಿಸು ಎಂದು ಹೇಳಿದಳು. ಆ ಕಾರಣದಿಂದ ಆಕೆಯಲ್ಲಿನ ಅನುರಾಗ ವಾತ್ಸಲ್ಯಗಳಿಗಾಗಿ ಪೀಠಾಪುರದಲ್ಲಿ ಕುಂತಿ ಮಾಧವನಾಗಿ ನೆಲೆಸಿದ್ದಾನೆ ಎಂಬುದು ಪುರಾಣ ವಾಕ್ಯ. ಆದುದರಿಂದ ಆ ಮಹಾಕ್ಷೇತ್ರದಲ್ಲಿ ಶ್ರೀ ದತ್ತಾತ್ರೇಯ ಸ್ವಾಮಿಯವರು ಪ್ರಪ್ರಥಮವಾಗಿ ಅವತರಿಸಿದರು. ಅವರು ಜನ್ಮಿಸಿದ ಸ್ಥಳದಲ್ಲಿ ಶ್ರೀಪಾದ ಶ್ರೀವಲ್ಲಭ ಸಂಸ್ಥಾನವೂ ನೆಲೆಸಿದೆ. ಪೀಠಾಪುರದಲ್ಲಿ ವೇದ ಪಂಡಿತರಾದ ಬ್ರಾಹ್ಮಣೋತ್ತಮರಾದ ಶ್ರೀ ಘಂಟಿಕೋಟ ಅಪ್ಪಲರಾಜು ಶರ್ಮಾ ಎಂಬುವವರು ವಾಸಿಸುತ್ತಿದ್ದರು. ಅವರ ಧರ್ಮಪತ್ನಿಯ ಹೆಸರು ಸುಮತೀದೇವಿ. ಹೆಸರಿಗೆ ತಕ್ಕಂತೆ ಆಕೆಯು ಮಹಾಸುಗುಣವತಿ, ಅನುಸೂಯಾ ಮಾತೆಯಂತಹ ಮಹಾಪತಿವ್ರತೆ. ತನ್ನ ಪತಿಗೆ ನಿತ್ಯ ಕರ್ಮಾನುಷ್ಠಾನಗಳಿಗೆ ಬೇಕಾದ ಎಲ್ಲ ಏರ್ಪಾಟುಗಳನ್ನು ಮಾಡುತ್ತಾ ಸಹಕರಿಸುತ್ತಿದ್ದಳು. ಭಕ್ತಿಯಿಂದ ಅತಿಥಿ ಅಭ್ಯಾಗತರನ್ನು ಸೇವಿಸುತ್ತಿದ್ದಳು. ಆ ಪುಣ್ಯ ದಂಪತಿಗಳು ತಮ್ಮ ಆರಾಧ್ಯ ದೈವವನ್ನಾಗಿ ಆ ಮಹಾಕ್ಷೇತ್ರದಲ್ಲಿರುವ ಸ್ವಯಂಭೂ ದತ್ತನನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸುತ್ತಿದ್ದರು. ಅವರಿಗೆ ಇಬ್ಬರು ಪುತ್ರರು ಜನಿಸಿದರು. ಅವರಲ್ಲಿ ದೊಡ್ಡವನು ಕುರುಡ, ಚಿಕ್ಕವನು ಕುಂಟ. ನಂತರ ಇಬ್ಬರು ಮಕ್ಕಳು ಜನಿಸಿ ಸತ್ತು ಹೋದರು. ಈ ವಿಕಲಾಂಗರಾದ ಮಕ್ಕಳ ಶುಶ್ರೂಷೆಯನ್ನು ಸ್ವಲ್ಪವೂ ನಿರ್ಲಕ್ಷಿಸದೆ ಆಸಕ್ತಿಯಿಂದ ಮಾಡುತ್ತಿದ್ದಳು. ಪತಿಯನ್ನು ಸೇವಿಸುತ್ತಾ ಬಂಧು ಮಿತ್ರರನ್ನೂ ಆದರಿಸುತ್ತಾ ಮಹಾಗೃಹಿಣಿಯಾಗಿ ಹೆಸರಿಸಲ್ಪಟ್ಟಳು. ಒಂದಾನೊಂದು ಮಹಾಲಯ ಅಮಾವಾಸ್ಯೆಯಂದು ಅವರ ಮನೆಯಲ್ಲಿ ಪಿತೃಕಾರ್ಯಕ್ಕಾಗಿ ಎಲ್ಲ ಸಿದ್ಧತೆಗಳಾಗಿತ್ತು. ಶ್ರಾದ್ದ ಕರ್ಮವು ಇನ್ನೂ ಆರಂಭಿಸಿರಲಿಲ್ಲ. ಮಧ್ಯಾಹ್ನದ ವೇಳೆ ಅವರ ಬಾಗಿಲ ಮುಂದೆ ದಂಡ ಕಮಂಡಲಧಾರಿಯಾದ ಒಬ್ಬ ಸನ್ಯಾಸಿಯು ಬಂದು ನಿಂತು, ಮಾತಾ ಭವತಿ ಭಿಕ್ಷಾಂದೇಹಿ ಎನ್ನಲು ಸುಮತೀದೇವಿಯು ಹೊರಗೆ ಬಂದು ನೋಡಿದಳು. ಅಲ್ಲಿ ಒಬ್ಬ ಶ್ರೇಷ್ಠ ಅವಧೂತನು, ಅವತಾರ ಪುರುಷನೂ ಆದ ಒಬ್ಬ ಸಾಧುವು ಭಿಕ್ಷೆಯನ್ನು ಬೇಡುತ್ತಿರುವಂತೆ ಭಾಸವಾಯಿತು. ತಮ್ಮ ಕುಲದೈವವಾದ ಶ್ರೀ ದತ್ತಾತ್ರೇಯ ಸ್ವಾಮಿಗಳು ಮಧ್ಯಾಹ್ನದ ವೇಳೆಯಲ್ಲಿ ಭಿಕ್ಷೆಗಾಗಿ ತಿರುಗುತ್ತಾರೆಂಬ ಪುರಾಣವಾಕ್ಯದ ಪ್ರಕಾರ ಆ ವ್ಯಕ್ತಿಯು ಸಾಕ್ಷಾತ್ ದತ್ತನೇ ಎನಿಸಿತು. ಆದುದರಿಂದ ಶ್ರಾದ್ದ ದಿನದಂದು ಬ್ರಾಹ್ಮಣರ ಊಟಕ್ಕೆ ಮೊದಲು ಯಾರಿಗೂ ಭಿಕ್ಷೆಯನ್ನು ಕೊಡಬಾರದು ಎಂಬ ನಿಯಮವನ್ನುಲ್ಲಂಘಿಸಿ ಸರಸರನೆ ಭಿಕ್ಷೆಯನ್ನು ತಂದು ದತ್ತಾರ್ಪಣಮಸ್ತು ಎಂದುಕೊಂಡು ಅರ್ಪಿಸಿದಳು. ಆಕೆಯಲ್ಲಿನ ದೃಢ ವಿಶ್ವಾಸ, ಶ್ರದ್ಧೆ, ಭಕ್ತಿಗಳಿಗೆ ಸಮಯಸ್ಫೂರ್ತಿಗೆ ಮೆಚ್ಚಿ ನಿಜವಾಗಿಯೂ ಆ ಸನ್ಯಾಸಿಯು ದತ್ತಸ್ವಾಮಿಯಾಗಿ ಸಾಕ್ಷಾತ್ಕರಿಸಿದನು. ಮೂರು ಮುಖಗಳಿಂದಲೂ ಆರು ಕೈಗಳಿಂದಲೂ ತ್ರಿಮೂರ್ತಿಗಳ ಆಯುಧಗಳಿಂದಲೂ ಬಿಳಿಯ ಕಾಂತಿಯಿಂದಲೂ ಕಣ್ಣು ಕೋರೈಸುವಂತಹ ಆ ಸ್ವಾಮಿಯ ದಿವ್ಯ ಮಂಗಳ ರೂಪವನ್ನು ತನ್ನ ಪೂರ್ವಜನ್ಮದ ಸುಕೃತದಿಂದ ಆ ಸುಮತೀದೇವಿಯು ಚರ್ಮಚಕ್ಷುಗಳಿಂದಲೇ ಮನಸಾರೆ ನೋಡಿ ಆನಂದಪಟ್ಟಳು. ಆ ದರ್ಶನಾನುಭೂತಿಯನ್ನು ವರ್ಣಿಸಲಸದಳ. ಸುಮತೀದೇವಿಯು ಕಣ್ಣುಗಳಿಂದ ಅಮೃತ ಪಾನವನ್ನು ಮಾಡುತ್ತಿರುವಂತೆ ನೋಡುತ್ತಾ, ತಂದೆಯೇ, ಪುರಾಣ ಪುರುಷರಿಗೇ ಸಾಧ್ಯವಾಗದ ನಿನ್ನ ದರ್ಶನವನ್ನು ನನಗೆ ಅನುಗ್ರಹಿಸಿರುವೆ. ನಿನ್ನ ಕರುಣೆಗೆ ಮಿತಿಯಿಲ್ಲ. ಓ ದೇವದೇವನೇ, ನನ್ನ ಜನ್ಮವು ಸಾರ್ಥಕವಾಯಿತು ಎನ್ನುತ್ತಾ ಕೈಗಳನ್ನು ಜೋಡಿಸಿ ನಮಸ್ಕರಿಸಿದಳು. ಅದಕ್ಕೆ ಶ್ರೀ ದತ್ತಸ್ವಾಮಿಯು, ತಾಯಿ, ನಿನ್ನ ಅಚಂಚಲವಾದ ಭಕ್ತಿ ವಿಶ್ವಾಸಗಳಿಗೆ ಸಂಪ್ರೀತನಾಗಿದ್ದೇನೆ. ಶ್ರಾದ್ದ ನಿಯಮವನ್ನೂ ಲೆಕ್ಕಿಸದೆ ನನ್ನನ್ನು ದತ್ತನೆಂದು ನಂಬಿ ಭಿಕ್ಷೆಯನ್ನು ಕೊಟ್ಟಿರುವೆ. ನಿನ್ನ ನಂಬಿಕೆಗೆ ಸರಿಯಾದ ದರ್ಶನವನ್ನೂ ಪಡೆದಿರುವೆ. ಅಮ್ಮ, ಏನಾದರೂ ವರವನ್ನು ಬೇಡಿದರೆ ಪ್ರಸಾದಿಸುತ್ತೇನೆ ಎನ್ನಲು ಜಗನ್ಮೋಹಕವಾದ ಆ ರೂಪವನ್ನು ನೋಡಿ ಸುಮತೀದೇವಿಯು, ಪರಮಾತ್ಮನೇ, ನೀನು ನನ್ನ ಕೈಯಿಂದ ಅನ್ನವನ್ನು ಬಯಸಿ ಸ್ವೀಕರಿಸಿರುವೆ. ನನ್ನ ಜನ್ಮ ಸಾರ್ಥಕವಾಗುವಂತೆ ದರ್ಶನವನ್ನು ಅನುಗ್ರಹಿಸಿರುವೆ. ನನಗಿನ್ನೇನು ಬೇಕು? ನಾನು ಧನ್ಯಳಾಗಿರುವೆ. ನಮ್ಮ ಪಿತೃದೇವತೆಗಳು ಧನ್ಯರಾಗಿದ್ದಾರೆ. ನೀನು ಭಕ್ತರ ಪಾಲಿನ ಕಲ್ಪವೃಕ್ಷವಾಗಿರುವೆ. ನನ್ನನ್ನು ತಾಯಿ ಎಂದು ಸಂಬೋಧಿಸಿರುವೆ. ಆದುದರಿಂದ ನಾನು ಅದನ್ನೇ ಬಯಸುತ್ತೇನೆ. ನನ್ನನ್ನು ನಿನ್ನ ತಾಯಿಯನ್ನಾಗಿ ಮಾಡು. ಕೊಟ್ಟ ಮಾತನ್ನು ಉಳಿಸಿಕೋ ಎಂದು ಬೇಡಿದಳು.
ಭಕ್ತಿ ಶ್ರದ್ಧೆಗಳಿಂದ ಕೂಡಿರುವ ಬುದ್ಧಿಶಕ್ತಿಯು ಸಮಯಸ್ಫೂರ್ತಿಯಿಂದ ತುಂಬಿರುತ್ತದೆ. ಆ ತಾಯಿಯ ವಿನಯ ವಿಧೇಯತೆ ಸಂಸ್ಕಾರಗಳಿಂದ ಕೂಡಿರುವ ಮಾತುಗಳನ್ನು ಕೇಳಿ ಶ್ರೀ ದತ್ತಸ್ವಾಮಿಯು, ಅಮ್ಮ, ತಪ್ಪದೆ ನಿನ್ನಾಸೆ ಈಡೇರುವುದು. ಆದರೆ ಆ ಪುತ್ರನು ಹೇಳಿದಂತೆ
ನೀನು ಕೇಳಬೇಕು.
ಅವನಿಗೆ ಯಾವುದೇ ರೀತಿ ತೊಂದರೆಯಾಗಬಾರದು ಎಂದು ಎಚ್ಚರಿಸಿದನು. ಆಗ ಸುಮತೀ ದೇವಿಯು, ಓ ದೇವಾದಿದೇವನೇ, ಸಮಯಕ್ಕನುಸಾರವಾಗಿ ನನಗೆ ಮೋಹ ಉಂಟಾಗದಂತೆ ನೀನು ವಿವೇಕವನ್ನು ಪ್ರಸಾದಿಸುತ್ತಿರಬೇಕು ಎಂದು ಬೇಡಿಕೊಂಡಳು. ಅದಕ್ಕೆ ದೇವದೇವನು ಸರಿ ಎಂದು ಆಶೀರ್ವದಿಸಿ ಅಂತರ್ಧಾನನಾದನು. ಸುಮತೀ ದೇವಿಯು ಆನಂದ ಪರವಶಳಾಗಿ ಆ ಆಕಸ್ಮಿಕವಾದ ಸಂಘಟನೆಯನ್ನು ಸ್ಮರಿಸಿಕೊಳ್ಳುತ್ತಾ ಒಳಗೆ ಬಂದು ತನ್ನ ಪತಿಯನ್ನು ಪಕ್ಕಕ್ಕೆ ಕರೆದು, ಸ್ವಾಮಿ, ಆಶ್ಚರ್ಯವೇನೆಂದರೆ ನಮ್ಮ ಮನೆಯ ಮುಂದೆ ಒಬ್ಬ ಸನ್ಯಾಸಿಯಾದ ಅವಧೂತನಾದ ಸ್ವಾಮಿಯು ಭಿಕ್ಷೆಯನ್ನು ಕೇಳಲಾಗಿ ನಾನು ಭಿಕ್ಷೆಯನ್ನು ಕೊಟ್ಟೆನು. ಆತನು ದತ್ತಾತ್ರೇಯನಾಗಿ ದರ್ಶನವನ್ನು ಕೊಟ್ಟನು. ಆ ಅದ್ಭುತವನ್ನು ನೋಡಿ ಮರೆಯಲಾರದೆ ನನ್ನ ಶರೀರವು ಇನ್ನೂ ರೋಮಾಂಚನಗೊಳ್ಳುತ್ತಿದೆ. ಆ ದೇವದೇವನು ತಾಯಿ ಎಂದು ಕರೆದನು. ನನ್ನನ್ನು ನಿನ್ನ ತಾಯಿಯನ್ನಾಗಿ ಮಾಡು ಎಂದು ಅಪ್ರಯತ್ನವಾಗಿಯೇ ಬೇಡಿಕೊಳ್ಳಲು ತಥಾಸ್ತು ಎಂದು ವರವನ್ನಿತ್ತು ಅದೃಶ್ಯನಾದನು ಎಂದು ಹೇಳಿದಳು. ಆ ಸಮಯದಲ್ಲಿ ಆಕೆಯ ಕಣ್ಣುಗಳಲ್ಲಿನ ಕಾಂತಿಯನ್ನು ಗಮನಿಸಿದ ಅಪ್ಪಲ ರಾಜುಶರ್ಮರು ಅವಳ ಭಾಗ್ಯಕ್ಕೆ ಒಳಗೊಳಗೆ ಅತ್ಯಂತ ಸಂತೋಷಪಟ್ಟು, ಸಾಧ್ವಿ, ನೀನು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿರುವೆ. ನಮ್ಮ ಪಿತೃದೇವತೆಗಳು ತೃಪ್ತಿ ಪಡುವವರಲ್ಲದೆ ಬ್ರಹ್ಮಲೋಕದ ಪ್ರಾಪ್ತಿಯನ್ನೂ ಪಡೆಯುವರು ಎಂದು ಪತ್ನಿಯನ್ನು ಅಭಿನಂದಿಸಿ ಆಶೀರ್ವದಿಸಿ ನಂತರದ ಕಾರ್ಯವನ್ನು ನಿರ್ವಹಿಸಿದರು. ಒಂದು ಸುಮುಹೂರ್ತದಲ್ಲಿ ಸುಮತೀ ದೇವಿಯು ಗರ್ಭವನ್ನು ಧರಿಸಿ ನಂತರ ಭಾದ್ರಪದ ಶುದ್ಧ ಚತುರ್ಥಿಯಂದು ಬೆಳಗ್ಗಿನ ಶುಭ ಗಳಿಗೆಯಲ್ಲಿ ಜನನ ಮರಣಗಳಿಗತೀತನಾದ ಆ ದೇವದೇವನಿಗೆ ಜನ್ಮವನ್ನಿತ್ತಳು. ದೈವಜ್ಞರು ಜಾತಕವನ್ನು ಬರೆದು, ಈ ಬಾಲಕನು ಲೋಕಕಲ್ಯಾಣಾರ್ಥವಾಗಿಯೇ ಜನ್ಮಿಸಿರುವನು, ಈತನು ಸದ್ಗುರುವು ಲೋಕಗುರುವಾದ ದತ್ತಾತ್ರೇಯನೇ ಎಂದು ಹೇಳಿದರು. ಆ ಶಿಶುವಿನ ಪಾದಗಳಲ್ಲಿ ದಿವ್ಯ ಚಿಹ್ನೆಗಳಿದ್ದ ಕಾರಣದಿಂದ ಶ್ರೀಪಾದನೆಂದು ನಾಮಕರಣವನ್ನು ಮಾಡಿದರು.
ಆ ದಿವ್ಯ ಬಾಲಕನು ಶುಕ್ಲಪಕ್ಷದ ಚಂದ್ರನಂತೆ ಪ್ರವರ್ಧಮಾನನಾಗುತ್ತಾ ತನ್ನ ಲೀಲೆಗಳಿಂದ ಎಲ್ಲರನ್ನೂ ಬೆರಗುಗೊಳಿಸುತ್ತಾ ಸಂತೋಷಪಡಿಸುತ್ತಿರಲು, ಸಂವತ್ಸರಗಳು ದಿನಗಳಂತೆ ಕಳೆಯುತ್ತಿರಲು ಆ ತಂದೆ ತಾಯಿಗಳು ತಮ್ಮ ಬಾಧೆಗಳೆಲ್ಲವನ್ನೂ ಮರೆತು ಹೃದಯಾನಂದವನ್ನು ಅನುಭವಿಸುತ್ತಿದ್ದರು. ಅಷ್ಟೇ ಅಲ್ಲದೆ ಅಕ್ಕಪಕ್ಕದವರು ಹಾಗೂ ಆ ಗೋದಾವರಿ ನದೀ ತೀರವಾಸಿಗಳೆಲ್ಲರೂ ಏನೋ ಒಂದು ರೀತಿಯ ಆನಂದದೊಂದಿಗೆ ಧನ್ಯರಾಗುತ್ತಿದ್ದರು. ಶ್ರೀಪಾದನ ಎಂಟನೆಯ ವಯಸ್ಸಿನಲ್ಲಿ ಆತನ ತಂದೆ ತಾಯಿಗಳು ಗುರು ಹಿರಿಯರ ಸಮಕ್ಷಮದಲ್ಲಿ ಉಪನಯನವನ್ನು ಮಾಡಲು ಸಂಕಲ್ಪಿಸಿ ಒಂದು ಶುಭ ಮುಹೂರ್ತವನ್ನು ನಿರ್ಣಯಿಸಿ ಬಂಧು ಮಿತ್ರರನ್ನಾಹ್ವಾನಿಸಿ ವೈಭವದಿಂದ ನೆರವೇರಿಸಿದರು. ಉಪನಯನ ಸಭೆಯಲ್ಲಿಯೇ ಶ್ರೀಪಾದನು ಎಲ್ಲರೂ ಆಶ್ಚರ್ಯಪಡುವಂತೆ ತನ್ನದೇ ಆದ ಶೈಲಿಯಲ್ಲಿ ಉಚ್ಚ ಸ್ವರದಲ್ಲಿ ನಾಲ್ಕು ವೇದಗಳ ಪ್ರಾರಂಭ ಮಂತ್ರಗಳನ್ನು ಹೇಳತೊಡಗಿದನು. ಎಂಟು ವರ್ಷದ ಆ ವಟುವು ಹೀಗೆ ಹೇಳುವುದನ್ನು ಕೇಳಿದ ಆ ಸಭೆಯಲ್ಲಿನ ದೊಡ್ಡ ದೊಡ್ಡ ಪಂಡಿತರೂ ಸೇರಿದಂತೆ ಎಲ್ಲರೂ ಆಶ್ಚರ್ಯಚಕಿತರಾಗಿ ಚಪ್ಪಾಳೆ ಹೊಡೆಯುತ್ತಾ ಜಯಹೋ ಜಯಹೋ ಎನ್ನುತ್ತಾ ಆನಂದ ಗಂಭೀರವಾಗಿ ಚಿರಂಜೀವ ಎಂದು ಆಶೀರ್ವದಿಸಿದರು. ಪಿತಾಮಹರು ಸಂತೋಷದಿಂದ ತಬ್ಬಿಕೊಂಡರು. ಆ ಬಾಲಕನು ಅಸಾಮಾನ್ಯನು, ಕಾರಣಜನ್ಮನು, ಅವತಾರ ಪುರುಷನು. ಇಲ್ಲದಿದ್ದರೆ ಈ ರೀತಿಯಾಗಿ ಸುಸ್ವರಬದ್ಧವಾದ ವೇದಗಳನ್ನು ಹೇಳುವುದು ಅಸಾಧ್ಯವೆಂದು ಎಲ್ಲರೂ ಹೊಗಳಿದರು. ಉಪನಯನಾನಂತರ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಸೇರಿಸಬೇಕೆಂಬ ಆಲೋಚನೆಯನ್ನು ಬಿಟ್ಟು ಆ ಹುಡುಗನು ಮಾಡುತ್ತಿದ್ದ ಸಂಧ್ಯಾವಂದನೆ, ಅಗ್ನಿಕಾರ್ಯ, ದೇವತಾರ್ಚನೆಗಳನ್ನು ನೋಡಿ ಅಪ್ಪಲರಾಜು ಶರ್ಮರವರು ಅತ್ಯಾನಂದವನ್ನನುಭವಿಸುತ್ತಿದ್ದರು. ಅಷ್ಟೇ ಅಲ್ಲದೆ ತನ್ನ ತಂದೆಯ ಶಿಷ್ಯರಿಗೆ ವೇದಗಳ ಅರ್ಥವನ್ನು, ವೇದಾಂತವನ್ನು ಸರಳವಾಗಿ ಬೋಧಿಸುತ್ತಿದ್ದನು. ಇದನ್ನು ತಿಳಿದ ವಯೋವೃದ್ಧರಾದ ಪಂಡಿತರೂ ಸಹ ಆತನ ಬಳಿಗೆ ಬಂದು ತಮ್ಮ ಸಂದೇಹಗಳಿಗೆ ಸರಿಯಾದ ಉತ್ತರಗಳನ್ನು ಪಡೆದು ಆನಂದಿಸುತ್ತಿದ್ದರು. ಶ್ರೀಪಾದನ ಜ್ಞಾನಬೋಧೆಗಳನ್ನು, ವೇದಾಂತ ವಿಷಯಗಳನ್ನು ಕೇಳಿದವರೆಲ್ಲರೂ ಈತನು ಶ್ರೀ ಗುರುದತ್ತನೇ ಎಂದು ಹೊಗಳುತ್ತಿದ್ದರು. ಸುಮತೀದೇವಿಯು ದತ್ತನು ತನಗೆ ಅನುಗ್ರಹಿಸಿದ್ದ ದಿವ್ಯಾನುಭೂತಿಯನ್ನು ಸ್ಮರಿಸಿಕೊಳ್ಳುತ್ತಿದ್ದಳು. ಅಪ್ಪಲರಾಜು ಶರ್ಮರು ಇದು ಭಗವಂತನಿಗಲ್ಲದೆ ಸಾಮಾನ್ಯರಿಗೆ ಸಾಧ್ಯವಿಲ್ಲವೆಂದು ಪರವಶನಾಗುತ್ತಿದ್ದರು. ಈ ವಿಧವಾಗಿ ಪಂಡಿತರಿಂದ ಹೊಗಳಲ್ಪಡುತ್ತಾ ತಂದೆ ತಾಯಿಯರನ್ನು ಸಂತೋಷಪಡಿಸುತ್ತಾ ಶ್ರೀಪಾದ ಶ್ರೀವಲ್ಲಭನು ಷೋಡಶಾಕಳ ಪರಿಪೂರ್ಣನಾಗಿ ಬೆಳೆಯುತ್ತಿದ್ದನು. ಶ್ರೀಪಾದರ ದಿವ್ಯ ಸಂಕಲ್ಪ.
ಕ್ರಮವಾಗಿ ಶ್ರೀಪಾದನು ಹದಿನಾರು ವರ್ಷದವನಾದನು. ಶ್ರೀಪಾದನು ಮನೆಯನ್ನು ಬಿಟ್ಟು ಹೊರಡಬೇಕಾದ ಸಮಯವು ಹತ್ತಿರವಾಗುತ್ತಿದೆ. ಹೀಗಿರುವಾಗ ಅಪ್ಪಲರಾಜು ಶರ್ಮರು ಮಗನ ವಿವಾಹಕ್ಕೆ ಸರಿಯಾದ ಕನ್ಯೆಗಾಗಿ ಅನ್ವೇಷಿಸುತ್ತಿದ್ದರು. ಒಂದು ದಿನ ಶ್ರೀಪಾದನು ತನ್ನ ತಂದೆಯ ಬಳಿಗೆ ಹೋಗಿ, ಅಪ್ಪಾಜಿ, ತಾವು ನನಗೋಸ್ಕರವಾಗಿ ಕನ್ಯಾನ್ವೇಷಣೆಯನ್ನು ಮಾಡುವ ಅಗತ್ಯವಿಲ್ಲ. ನನಗಾಗಿ ಸರ್ವಲಕ್ಷಣ ಸಂಪನ್ನೆಯಾದ ಯೋಗಶ್ರೀ ಎಂಬ ಕನ್ಯೆಯು ಸಿದ್ಧವಾಗಿದ್ದಾಳೆ. ನಾನು ಆಕೆಯ ಕೈ ಹಿಡಿದು ಶ್ರೀವಲ್ಲಭನಾಗಿ ತೀರ್ಥಯಾತ್ರೆಗಳನ್ನು ಮಾಡುವೆನು ಎಂದು ಹೇಳಿದನು. ಇದನ್ನು ಕೇಳಿ ಆ ದಂಪತಿಗಳಿಬ್ಬರೂ ಅತ್ಯಂತ ದುಃಖಿತರಾಗಿ, ಮಗು, ನಿನ್ನನ್ನು ಹೆತ್ತ ನಂತರ ನಮ್ಮ ಎಲ್ಲ ಸಮಸ್ಯೆಗಳನ್ನೂ ಮರೆತು ನಿನ್ನನ್ನೇ ನಂಬಿಕೊಂಡು ನಿನ್ನ ಮೇಲಿನ ಪ್ರೀತಿಯಿಂದಲೇ ಬದುಕುತ್ತಿದ್ದೇವೆ. ನೀನು ಮನೆಯನ್ನು ಬಿಟ್ಟು ಹೋದರೆ ಜೀವಿಸಲಾರೆವು. ನಮ್ಮ ಜೀವನವು ನೀರಿನಿಂದ ಹೊರಬಿದ್ದ ಮೀನಿನಂತಾಗುವುದು. ನೀನು ಸಾಕ್ಷಾತ್ ಪರಮೇಶ್ವರನಾಗಿದ್ದರೂ ನಮಗೆ ಪುತ್ರನಾಗಿರುವುದರಿಂದ ಪುತ್ರ ಧರ್ಮವನ್ನನುಸರಿಸಿ ನಮ್ಮನ್ನು ರಕ್ಷಿಸುವ ಹೊಣೆಯು ನಿನ್ನದೇ ಅಲ್ಲವೇ ಎಂದು ಗೋಳಾಡಿದರು. ಸುಮತಿ ದೇವಿಯು ತನ್ನ ಇನ್ನಿಬ್ಬರು ಮಕ್ಕಳೊಂದಿಗೆ ಶ್ರೀಪಾದನ ಬಳಿಗೆ ಬಂದು, ಮಗು ಶ್ರೀಪಾದನೇ, ನಿನ್ನನ್ನು ನೋಡಿಕೊಂಡು ನಿನ್ನ ಅಣ್ಣಂದಿರಿಂದುಂಟಾಗುವ ದುಃಖವನ್ನು ಮರೆಯುತ್ತಿದ್ದೇವೆ. ಈಗ ನೀನೂ ಹೊರಟು ಹೋದರೆ ಇವರೊಂದಿಗೆ ನನಗೆ ಮರಣವೇ ಗತಿ ಎಂದಳು. ಶ್ರೀಪಾದನು ಆ ತಾಯಿಯ ಮೇಲೆ ತನ್ನ ಪ್ರಸನ್ನ ದೃಷ್ಟಿಯಿಟ್ಟು ಮೃದು ಮಧುರ ವಾಕ್ಯಗಳಿಂದ ಸಮಾಧಾನಪಡಿಸುತ್ತಾ ಪ್ರೇಮ ವಾತ್ಸಲ್ಯಗಳಿಂದ ಅಣ್ಣಂದಿರಿಬ್ಬರನ್ನು ತನ್ನ ಅಮೃತ ಹಸ್ತದಿಂದ ಸ್ಪರ್ಶಿಸಿದನು. ತಕ್ಷಣವೇ ಅವರಿಗಿದ್ದ ಅಂಗವೈಕಲ್ಯಗಳು ಮಾಯವಾದವು. ಅವರನ್ನು ಕುರಿತು, ಅಣ್ಣಂದಿರೇ, ತಂದೆ ತಾಯಿಯರನ್ನು ಶ್ರದ್ಧೆಯಿಂದ ನೋಡಿಕೊಳ್ಳಿರಿ, ಸಕಲೈಶ್ವರ್ಯಗಳೊಂದಿಗೆ ಬೆಳಗುವಿರಿ ಎಂದು ಹೇಳಿ ತಾಯಿಯನ್ನು ಸಮೀಪಿಸಿ ಪ್ರೀತಿಯಿಂದ ನಮಸ್ಕರಿಸಿ, ಅಮ್ಮ, ನಿನಗೀಗ ಸಮಾಧಾನವಾಯಿತಾ? ನಿನ್ನ ಮಕ್ಕಳು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವರು. ಮಕ್ಕಳು ಮೊಮ್ಮಕ್ಕಳುಗಳೊಂದಿಗೆ ನಿನ್ನ ವಂಶವು ವೃದ್ಧಿಯಾಗುವುದು. ಆದುದರಿಂದ ನನಗೆ ದೇಶ ಸಂಚಾರ ಮಾಡಲು ಮನಸ್ಫೂರ್ತಿಯಾಗಿ ಅನುಮತಿಯನ್ನು ಕೊಡು ಎನ್ನುತ್ತಾ ತಂದೆ ತಾಯಿಗಳಿಗೆ ಮೂರು ಪ್ರದಕ್ಷಿಣೆಗಳನ್ನು ಹಾಕಿ ನಮಸ್ಕರಿಸಿ ಬೀಳ್ಕೊಡುವಂತೆ ಕೋರಿದನು. ಸುಮತಿ ದೇವಿಗೆ ತನ್ನ ನಿಜ ರೂಪವನ್ನು ಅನುಗ್ರಹಿಸಿ, ಅಮ್ಮ, ಈ ನನ್ನ ರೂಪವನ್ನು ನಿರಂತರವಾಗಿ ಸ್ಮರಿಸುತ್ತಿರು. ಅಜ್ಞಾನವು ನಿನ್ನ ಬಳಿಗೆ ಬರಲಾರದು. ನಿನ್ನ ಕೋರಿಕೆಗಳೆಲ್ಲವೂ ತಪ್ಪದೇ ಈಡೇರುವುವು ಎಂದು ವರವನ್ನು ಕೊಟ್ಟು ತೀರ್ಥಯಾತ್ರೆಗೆ ಹೊರಟನು. ನನಗೆ ನಿಮ್ಮ ದರ್ಶನವು ಲಭಿಸುತ್ತದೆ ಎಂಬ ಮಾತನ್ನೂ ಹೇಳಿದನು. ಶ್ರೀ ಬಾಬಾಜಿಯವರು ಹೀಗೆ ಹೇಳಿ ಶ್ರೀಪಾದರ ದಿವ್ಯ ಸಂಕಲ್ಪವನ್ನು ನೋಡುವುದಕ್ಕಾಗಿ ಸ್ವಲ್ಪ ಹೊತ್ತು ಧ್ಯಾನಸ್ಥರಾದರು. ಅವರ ಸ್ಥಿತಿಯನ್ನು ಗಮನಿಸಿ ನಾವು ನಾಮಸ್ಮರಣೆಯನ್ನು ಮಾಡಿಕೊಳ್ಳುತ್ತಿರಲು ಬಾಬಾಜಿಯವರು ಕಣ್ಣು ತೆರೆದು ಎಲ್ಲರನ್ನೂ ನೋಡುತ್ತಾ ದೇವದೇವನ ಲೀಲೆಗಳು ಅದ್ಭುತವಾದವುಗಳು ಎಂದು ಕೀರ್ತಿಸಿದರು. ತದನಂತರ ಈ ವಿಧಾನವನ್ನು ನಮಗೆ ಬೋಧಿಸಿದರು. ಇಲ್ಲಿಗೆ ಐದನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ದಿಗಂಬರಾ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.